Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಫ್ರೈಡೇ, ಪೂಜೆ ಎಲ್ಲ ಮುಗಿಸಿ ಇವಾಗ ಎಲ್ಲ ಮುಗೀತು. ಸೊ ಇವತ್ತಿನ ದಿನ ಹೇಗಿರುತ್ತೆ ಏನು ಅಂತ ನಿಮಗೆ ತೋರಿಸ್ತೀನಿ. ಆ್ಯಂಡ್ ನಾನು ಮೊದಲೇ ಹೇಳಿದ್ದೆ, ನಾನು ಕೆಲವೊಂದಿಷ್ಟು ಪ್ರಾಡಕ್ಟ್ಗಳನ್ನ ಆರ್ಡರ್ ಮಾಡಿದ್ದೀನಿ, ಅದು ಬಂದ ಕೂಡಲೇ ನಿಮಗೆ ತೋರಿಸ್ತೀನಿ ಅಂತ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಅಷ್ಟೇ ಗೈಸ್. ನೋಡು, ಏನಕ್ಕೆ ಅಂತ ಗೊತ್ತಿಲ್ಲ, ಸುಮ್ಮನೆ ಒಂದೊಂದು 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 ಪಿಂಪಲ್ ಥರ ಆಗ್ತಿದೆ ಗೈಸ್. ಏನೋ ಗೊತ್ತಿಲ್ಲ, ವೆದರ್ಗೆ ಹಂಗಾಗ್ತಿದೆಯಾ ಅಥವಾ ಏನಾದರೂ ಹೀಟ್ಗೆ ಆ ಥರ ಆಗ್ತಿದೆಯಾ ಅಂತ. ಸೊ ತೋರಿಸ್ತೀನಿ. ಆ್ಯಂಡ್ ಸ್ವಲ್ಪ ರೆಡಿ ಆಗಬೇಕು, ಸ್ವಲ್ಪ ಲಿಪ್ಸ್ಟಿಕ್ಕೆಲ್ಲ ಹಾಕ್ಕೊಂಡು ಕ್ರೀಮ್ ಗೀಮ್ ಎಲ್ಲ ಹಾಕ್ಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ತೋರಿಸ್ತೀನಿ, ಓಕೆನಾ? ಪ್ರಾಡಕ್ಟ್ಗಳು ಏನೇನಿದೆ ಎಂತೆಂತು ಅಂತ. ನನ್ನ ತಮ್ಮ ತಂಗಿ ಎಲ್ಲ ಅವ್ರು ಕ್ಲಾಸ್ಗೆ ಹೋಗಿದ್ದಾರೆ. ಇವಾಗ ಎಕ್ಸಾಮ್ ಟೈಮ್ ಅಲ್ವಾ, ನಿಮಗೆ ಗೊತ್ತಿರೋ ಹಾಗೆ. ಸೊ ಇನ್ನೊಂದು 2 ಡೇಸ್ 3 ಡೇಸ್ ಬಿಟ್ಟು ಯುಗಾದಿ ಹಬ್ಬ ಇದೆ. ಸೊ ಎಲ್ಲರೂ ಯುಗಾದಿನ ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ ಏನು ಎತ್ತ ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಅಡ್ವಾನ್ಸಾಗಿ ಹ್ಯಾಪಿ ಯುಗಾದಿ ಎಲ್ರಿಗೂ. ಏನಕ್ಕೆ ಅಂತಂದರೆ ಅವತ್ತಿನ ದಿನ ವೀಡಿಯೋ ಯಾವಾಗ ಅಪ್ಲೋಡ್ ಮಾಡ್ತೀನಿ ಏನೋ ಅಂತ ಗೊತ್ತಿಲ್ಲ, ಅದಕ್ಕೇ ನಮ್ಮ ಪಾಪನ ಮಲಗಿಸಿದ್ದೀನಿ. ಸೊ ಅವಳು ಎದ್ದಾಳ ಅಷ್ಟರಲ್ಲಿ ವೀಡಿಯೋನ ನಾನು ಏನು ಕಂಪ್ಲೀಟ್ ಮಾಡ್ಕೊಬೇಕು, ಯಾಕಂದರೆ ಎದ್ದ ಮೇಲೆ ಆಗೋದೇ ಇಲ್ಲ ವೀಡಿಯೋ ಮಾಡೋಕ್ಕೆ, ಅದಕ್ಕೇ. ಸೊ ಬನ್ನಿ ಇವಾಗ ತೋರಿಸ್ತೀನಿ. ನಮ್ಮ ಪಾಪು ಮರಿ ಎದ್ದೇ ಬಿಟ್ಲು ಗೈಸ್, ಕಣ್ಣು ಬಿಟ್ಕೊಂಡು ತೊಟ್ಲೊಳಗೆ ನೋಡ್ತಿದ್ದಾಳೆ. ಸೊ ಅವಳು ಆ್ಯಕ್ಚುಲಿ ಏನಂತ ಅಂದರೆ ಅವಳದು ಇನ್ನೊಂದು, ಇವಾಗ ತೊಟ್ಲೊಳಗಡೆಯಿಂದ ಎತ್ಕೊಂಡ್ರೆ ಅತ್ಬಿಡ್ತಾಳೆ, ಎತ್ಕೊಂಡೇ ಇರಬೇಕು. ಸೊ ಅದ್ರೊಳಗಡೆನೇ ಇದ್ದರೆ ಆರಾಮಾಗಿ ಆಟ ಆಡ್ತಾ ಇರ್ತಾಳೆ. ಜಾಸ್ತಿ ಏನೂ ಮಾಡಿರಲಿಲ್ಲ. ಸೊ ಈ ಮೂರು ಪ್ರಾಡಕ್ಟ್ ಏನಿದೆ ಇದನ್ನು ನಾನು ಆರ್ಡರ್ ಮಾಡ್ಕೊಂಡಿದ್ದೆ, ತೋರಿಸ್ತೀನಿ ಎಲ್ಲ ಹೇಗಿದೆ ಏನು ಅಂತ. ನಾನು ಯಾವುದೋ ಒಂದನ್ನು ಮಾತ್ರ ಅನ್ಬಾಕ್ಸ್ ಮಾಡಿದ್ದೀನಿ, ಆ್ಯಕ್ಚುಲಿ ಅದನ್ನು ಒಂದು ಯೂಸ್ ಕೂಡ ಮಾಡಿದ್ದೀನಿ. ಸೊ ಅದರ ಕ್ವಾಲಿಟಿ ಅಂತೂ ಚೆನ್ನಾಗಿದೆ, ತೋರಿಸ್ತೀನಿ ಏನು ಅಂತ. ಪ್ರೈಸೆಲ್ಲ ಏನು ಎಷ್ಟೆಷ್ಟು ಅಂತ ಗೊತ್ತಿಲ್ಲ, ಇದ್ರ ಮೇಲೆ ಹಾಕಿ ಇರುತ್ತೆ, ಹೇಳ್ತೀನಿ ಓಕೆನಾ? ಹೇಳ್ತೀನಿ, ಇಲ್ಲ ಬೇಗ ಬೇಗ ಆದರೆ ಸ್ಟಾರ್ಟ್ ಮಾಡ್ತೀನಿ. ಪ್ರೈಸೆಲ್ಲ ಏನು ಅಂತ ಏನು ಹೇಳೋಕ್ಕೋಗಲ್ಲ, ನೋಡೋಣ. ಫಸ್ಟು ಕೊಡೋರು ಗೈಸ್ ಪ್ರೈಸ್ ಎಷ್ಟಿದೆ ಏನು ಅಂತ. ಸೊ ಸ್ಟಾರ್ಟ್ ಮಾಡೋಣ. ಇದೆ ಫಸ್ಟ್ ಇದು ಏನಂತ ಅಂದರೆ ಇದು ಜ್ಯುವೆಲ್ರಿ ಸೆಟ್. ಇದು ಹೇಗಿರುತ್ತೆ ಏನು ಅಂತ ಗೊತ್ತಿಲ್ಲ, ನಿಮಿಷ ತೋರಿಸ್ತೀನಿ. ನನಗಂತೂ ಯಾವ್ದಾದ್ರು ಆರ್ಡರ್ ಬಂತು ಅಂದರೆ ಕ್ಯೂರಿಯಾಸಿಟಿ, ಅದು ತೆಗೆದು ಓಪನ್ ಮಾಡೋವರೆಗೂ ಸಮಾಧಾನನೇ ಆಗಲ್ಲ. ಬಟ್ ಇದನ್ನು ವೀಡಿಯೋ ಮಾಡಲೇಬೇಕು ಅಂತ ಅಂದ್ಕೊಂಡು ಇಷ್ಟು ದಿನ ಇಟ್ಟಿದ್ದೀನಿ. ಆ್ಯಕ್ಚುಲಿ ಇದು ಬಂದೇ 2-3 ಡೇಸ್ ಆಯಿತು, ಬಟ್ ನಾನೇ ಮಾಡಿರಲಿಲ್ಲ, ಫ್ರೀ ಇರಲಿಲ್ಲ, ಸೊ ಹಾಗಾಗಿ ವೀಡಿಯೋ ಮಾಡಿರಲಿಲ್ಲ.
ಬಾಕ್ಸ್ ಎಲ್ಲ ಇದಾಗೋಗಿದೆ, ಹೇಗಿರುತ್ತೆ ಏನು ಅಂತ ಕ್ವಾಲಿಟಿ ಅಂತೂ ಗೊತ್ತಿಲ್ಲ. ಸೊ ನಾನು ಆ್ಯಕ್ಚುಲಿ ಒಂದು ಟೆಂಪಲ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಇವಾಗ ನನ್ನ ಹಸ್ಬೆಂಡ್ ಬರ್ತಾರಲ್ಲ, ಆವಾಗ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅದಕ್ಕೆ ನಾನು ಒಂದು ಹೋದ ವೀಡಿಯೋದಲ್ಲಿ ತೋರಿಸಿದೆ ನಾನೊಂದು ಸ್ಯಾರಿನ. ಸೊ ಆ ಸ್ಯಾರಿ ಮ್ಯಾಚ್ಗೆ ಇದೊಂದು ಪುಟ್ಟ ಜುವೆಲ್ರಿನ ಆರ್ಡರ್ ಮಾಡಿದ್ದೆ. ಇಷ್ಟೊಂದು ಪುಟ್ಟ ನೋಡಿ, ಕ್ಯೂಟಾಗಿ ಅದು ಹೇಗಿರುತ್ತೆ ಏನೋ ಗೊತ್ತಿಲ್ಲ, ಬಟ್ ಪ್ಯಾಕಿಂಗ್ ಮಾತ್ರ ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ಅದೊಂದು ಚೆನ್ನಾಗಿದೆ, ಸಖತ್ತಾಗಿದೆ. ವಾವ್, ಪರವಾಗಿಲ್ಲ ಪರವಾಗಿಲ್ಲ ಅಂದರೆ ಚೆನ್ನಾಗಿದೆ. ಓಕೆ, ಇದೆಲ್ಲ ಸುತ್ಕೊಂಡು ಬಿಟ್ಟಿದೆ. ಇದನ್ನು ಬಿಡಿಸೋದು ಬಿಡಿಸ್ತೆ ಅಂದರೆ ಇದು ಚೋಕರ್ ಥರ. ವಾವ್, ಸಖತ್ತಾಗಿದೆ ನೋಡಿ. ನಿಮಿಷ ನೋಡಿ ಈ ಥರ. ಗೊತ್ತಿಲ್ಲ ಹೇಗೆ ಕಾಣಿಸ್ತಿದೆ ಏನು ಅಂತ. ಆ್ಯಕ್ಚುಲಿ ಚೆನ್ನಾಗಿ ಕಾಣಿಸುತ್ತೆ ಅದು ಸ್ಯಾರಿಗೆ ವೇರ್ ಮಾಡಿದಾಗ, ಬಟ್ ಇವಾಗ ವೀಡಿಯೋದಲ್ಲಿ ಹೇಗೆ ಬರ್ತಿದೆ ಏನು ಅಂತ ಗೊತ್ತಿಲ್ಲ. ಬಟ್ ಸಖತ್ತಾಗಿದೆ ಗೈಸ್, ಇಷ್ಟ ಆಯಿತು ನನಗೆ, ಸೂಪರಾಗಿದೆ. ಒಂದು ನಿಮಿಷ ಹತ್ತಿರದಿಂದ ತೋರಿಸ್ತೀನಿ ನೋಡಿ. ಅಂದರೆ ಫುಲ್ಲು ಸಿಲ್ವರು ಮತ್ತು ಅದು ಮೆರೂನ್ ಕಲರ್ ಇರೋದು ಸ್ಯಾರಿ, ಹಾಗಾಗಿ ಅಲ್ಲಿ ಮಾಡಿದ್ದೆ. ಇಯರಿಂಗ್ಸ್ ಕೂಡ ಅಷ್ಟೇ ಸಖತ್ತಾಗಿ ಬಂದಿದೆ. ಅಂದರೆ ಅಷ್ಟು ತುಂಬ ಹೆವಿ ಏನು ಬಂದಿಲ್ಲ, ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಅವ್ರು ಇಷ್ಟು ನೋಡಿ, ಇಷ್ಟು ಪುಟ್ಟು ಪ್ಯಾಕು, ಇಷ್ಟು ಪುಟ್ಟು ಪ್ಯಾಕಲ್ಲಿ ಹೆಂಗೆ ಪ್ಯಾಕ್ ಮಾಡಿರ್ತಾರೆ ಎಲ್ಲ ನೋಡಿ. ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ. ಸೊ ನೆಕ್ಸ್ಟ್ ಒನ್, ಇದು ಬಂದು ಪಾಪುಗೆ ಅಂತ ಆರ್ಡರ್ ಮಾಡಿದ್ದೆ. ಅಂದರೆ ಇವಾಗ ಸಮ್ಮರ್ ಬಂತಲ್ವ, ತುಂಬ ಸೆಕೆ, ಒಳಗಡೆ ಅಂತ ಇರೋಕ್ಕಾಗಲ್ಲ, ನಿಮಗೆಲ್ಲ ಎಲ್ಲರಿಗೂ ಗೊತ್ತಿರೋ ಹಾಗೆ. ಅದಕ್ಕೇ ಅವ್ರಿಗೆ ಸ್ವಲ್ಪ ಸ್ಲೀವ್ಲೆಸ್ ಈ ಥರ ಇರೋದನ್ನು ಆರ್ಡರ್ ಮಾಡಿದ್ದೆ. ನೋಡೋಣ ಹೇಗೆ ಬಂದಿರುತ್ತೆ ಏನು ಅಂತ. ಅಂತಂದರೆ ಈ ಥರ ಹಾಕಿದ್ರೆ ಸ್ವಲ್ಪ ಅವ್ರಿಗೆ ಕಂಫರ್ಟಬಲ್ ಅಂತ ಅನಿಸುತ್ತೆ, ಮಕ್ಕಳಿಗೆ ತುಂಬ ಸೆಕೆ ಅಂತ ಅನಿಸಲ್ಲ. ಇವಳಂತೂ ಒಳಗಡೆ ಇರೋದೇ ಇಲ್ಲ, ಹತ್ಬಿಡ್ತಾಳೆ. ಅದಕ್ಕೋಸ್ಕರ ಮಾಡಿದ್ದೆ. ನೋಡಿ ಕ್ವಾಲಿಟಿ ಚೆನ್ನಾಗಿದೆ, ಕಾಟನಲ್ಲೇ ಮಾಡಿದ್ದೆ ನಾನು. ಆ್ಯಕ್ಚುಲಿ ಇನ್ನೊಂದೇನೆಂದರೆ ಮಕ್ಕಳಿಗೆ ಸ್ವಲ್ಪ ಕಾಟನ್ ಬಟ್ಟೆಯಲ್ಲಿ ಆರ್ಡರ್ ಮಾಡಿಕೊಂಡ್ರೆ ಅಂತಂದರೆ ವೇರ್ ಮಾಡಿದ್ರೆ ಅವಕ್ಕೆ ಕಂಫರ್ಟಬಲ್ ಅಂತ ಅನಿಸುತ್ತೆ ಕಾಟನಲ್ಲಿ. ಪರವಾಗಿಲ್ಲ ಗೈಸ್, ಚೆನ್ನಾಗಿದೆ. ವಾವ್, ಸಖತ್ತಾಗಿ. ಇದು ಆ್ಯಕ್ಚುಲಿ ಪ್ರೈಸ್ ಹೇಳ್ತೀನಿ ಒಂದು ನಿಮಿಷ.
250, 250, ನಾನು 265 ಕೊಟ್ಟೆ, ಅದು ಡೆಲಿವರಿ ಚಾರ್ಜಸ್ ಎಲ್ಲ ಸೇರಿ. ಸೊ
6 ಪೇರ್ ಇದ್ದಿದ್ದು.
ಚೆನ್ನಾಗಿದೆ, ಕ್ವಾಲಿಟಿನೂ ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ನಂಬರ್ಸ್ ಇದು ಸೇಮ್ ಎಲ್ಲ ನೋಡಿ. ಅಂದರೆ ಅದ್ರೊಳಗಡೆನೆ ಇದು ಪ್ಯಾಂಟ್ ಕೂಡ ಇದೇ ಥರ ನೋಡಿ, ಇದ್ರೊಳಗಡೆನೆ ಇರೋ ಥರ ಫೋಲ್ಡ್ ಮಾಡಿದ್ದಾರೆ. ಎಷ್ಟು ನೀಟಾಗಿ ಮಾಡಿದ್ದಾರೆ ನೋಡಿ. ಎರಡು ಫೈವ್ ಜೊತೆ, ಐದು ಜೊತೆನೋ ಆರು ಜೊತೆನೋ ಎಷ್ಟು ಜೊತೆ ಇದೆ ಅಂತ ಕರೆಕ್ಟಾಗಿ ಗೊತ್ತಿಲ್ಲ ನನಗೆ. ಸೊ ನೋಡೋಣ, ಇದು ಮೂರಾಯಿತು, ಇದು ನಾಲ್ಕು. ವಾವ್, ಸಖತ್ತಾಗಿದೆ. ಕ್ಲಾತ್ ಕೂಡ ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ, ಸಖತ್ತಾಗಿದೆ ಗೈಸ್. ನೋಡಿ, ಆರು ಜೊತೆ ಇದೆ ಗೈಸ್. 250ಗೆ ಲಾಸ್ ಇಲ್ಲ, ವರ್ತ್ ಅಂತ ಅನಿಸುತ್ತೆ ಇದು. ನೋಡಿ, ಕ್ವಾಲಿಟಿನೂ ಕೂಡ ಇದು ತುಂಬಾ ಚೆನ್ನಾಗಿದೆ. ಅಂದರೆ ಸೇಮ್ ಎಲ್ಲ ಒಂದೇ ಥರನೇ, ಬಟ್ ಕಲರು ಚೇಂಜು ಮತ್ತು ಇದು ಡಿಸೈನ್ ಪ್ಯಾಟ್ರನ್ ಕೂಡ ಚೇಂಜ್ ಇದು. ನೋಡಿ, ಇವಾಗ ಇದರಲ್ಲಿ ಯಾವ್ದಾದ್ರು ಒಂದನ್ನು ವೇರ್ ಮಾಡ್ತೀನಿ. ಆ್ಯಕ್ಚುಲಿ ಫಸ್ಟ್ ಇದು ಚೆನ್ನಾಗಿದೆ. ಅವಳು ನಿನ್ನ ಸ್ನಾನ ಮಾಡಿಸ್ಬಿಟ್ಟು ಮಲಗಿಸಿರೋದು, ಇನ್ನು ಏನು ಕ್ರೀಮ್ ಪೌಡ್ರ್ ಏನೂ ಹಾಕಿಲ್ಲ. ಸೊ ಇವಾಗ ರೆಡಿ ಮಾಡ್ತೀನಲ್ಲ, ಇದನ್ನು ಹಾಕ್ತೇನೆ. ಆ್ಯಕ್ಚುಲಿ ಇದು ತುಂಬಾ ಕ್ಯೂಟಾಗಿದೆ, ಸಖತ್ತಾಗಿದೆ ಗೈಸ್, ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು, ತೊಗೊಬೋದು. ನಿಮ್ಗೆ ಇದರಲ್ಲಿ ಜ್ಯುವೆಲ್ರಿದಾಗಲಿ ಅಥವಾ ಈ ಕ್ಲಾತ್ ಯಾರಾದರೂ ಈ ಥರ ಮಕ್ಕಳಿದ್ರೆ ಕ್ಲಾತದ ಯಾವ್ದಾದ್ರು ಲಿಂಕ್ ಬೇಕು ಅಂದರೆ ಹೇಳಿ, ನಾನು ಡಿಸ್ಕ್ರಿಪ್ಷನಲ್ಲಿ ಅಂದರೆ ಇಲ್ಲ ಕಾಮೆಂಟ್ ಮಾಡಿ, ನಾನು ಲಿಂಕನ್ನು ಶೇರ್ ಮಾಡ್ತೀನಿ ಬೇಕಿದ್ರೆ. ಸೊ ಲಾಸ್ಟ್ ಒನ್, ಇದು ಬಂದು ಸ್ಯಾರಿ ಕವರ್ಸ್ ಇದು. ಇದು ಕೂಡ 6 ಪೀಸಸ್ ಇದ್ದಿದ್ದು. ಸೊ ಇದನ್ನು ಏನಕ್ಕೆ ಅಂತಂದರೆ ನಂದು ಆಲ್ಮೋಸ್ಟ್ ಸೀಮಂತಕ್ಕೆ ಬಂದಿದ್ದು ಮತ್ತು ಇವಾಗ ರೀಸೆಂಟಾಗಿ ಪರ್ಚೇಸ್ ಮಾಡಿದ ಎಲ್ಲ ಬಟ್ಟೆ ಸ್ಯಾರಿಗಳು ತುಂಬ ಜಾಸ್ತಿನೇ ಆಗಿದೆ. ಅಂದರೆ ಕಬೋರ್ಡಲ್ಲಿ ಅಷ್ಟು ಸ್ಪೇಸ್ ಇಲ್ಲ ನನ್ನ ಕಬೋರ್ಡಲ್ಲಿ. ಸೊ ನಾನಲ್ಲಿ ಅದಕ್ಕೋಸ್ಕರನೇ ಇದರಲ್ಲಿ ಒಂದು ಯೂಸ್ ಮಾಡಿದ್ದೀನಿ ನಾನು. ಆ್ಯಕ್ಚುಲಿ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ನಮ್ಮ ಅಣ್ಣನ ಬಟ್ಟೆನ ಹಾಕಿ ಪ್ಯಾಕ್ ಮಾಡಿದ್ದೀನಿ. ತುಂಬ ಬಟ್ಟೆ ಇಡ್ಬೋದು, ಅಂದರೆ ಸ್ವಲ್ಪ ಒಂದು 5 ಜೊತೆ 6 ಜೊತೆ ಅಂತ ಆರಾಮಾಗಿ ಇಡ್ಬೋದು ಇದರಲ್ಲಿ. ನೋಡಿ, ಸ್ಪೇಸ್ ಕೂಡ ತುಂಬಾ ಚೆನ್ನಾಗಿದೆ. ಈ ಥರ ಸೂಟ್ ಕೇಸ್ ಬರುತ್ತಲ್ಲ, ಸೊ ಆ ಥರ ಇದು. ಜಿಪ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಈ ಥರ ಒಳಗಡೆ ಎಲ್ಲ ಹಾಕೊಬೋದು ಆರಾಮಾಗಿ, ನೀವು ಇದನ್ನು ಕ್ಯಾರಿ ಮಾಡ್ಬೋದು. ಇದು ಕ್ವಾಲಿಟಿನೂ ಅಷ್ಟೇ ಗೈಸ್, ನಿಜ ಸಖತ್ತಾಗಿದೆ. ಇದಕ್ಕೆ 160ನೋ 170 ಎಷ್ಟೋ ಪೇ ಮಾಡಿದೆ ನಾನು, ನೆನಪಿಲ್ಲ. ಸೊ ಇದು 6 ಪೀಸಸ್ ಬಂದಿದೆ, ಬಟ್ ಒಂದೊಂದು ಯೂಸ್ ಮಾಡಿದ್ದೀನಿ, ಅದ್ರಲ್ಲಿ 5 ಪೀಸಸ್ ಇದೆ ನೋಡಿ. ಸ್ಯಾರಿ ಅಂತೂ ಇವಾಗ ಆಗಿಬಿಟ್ಟಿದೆ. ಸೊ ಅದಕ್ಕೇ ಅದು ಸ್ಯಾರಿ ಬ್ಲೌಸ್ ಎಲ್ಲ ಒಂದೇ ಕಡೆ ಇದರಲ್ಲಿ ನೀಟಾಗಿ ಫೋಲ್ಡ್ ಮಾಡಿ ಇಟ್ಟರೆ ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ಇಡ್ಬೋದು, ಮತ್ತು ಸ್ವಲ್ಪ ಇನ್ನು ಪಕ್ಕಕ್ಕೆ ಇಡೋದಕ್ಕೆ ಜಾಗ ಉಳಿಯುತ್ತೆ. ಹಾಗಾಗಿ ಇದನ್ನು ಬುಕ್ ಮಾಡ್ಕೊಂಡೆ. ಮತ್ತು ನೀಟಾಗಿ ಇರುತ್ತಲ್ವ, ಇವಾಗ ನೀಟಾಗಿ ಇಟ್ಕೊಂಡ್ರೆ ಸ್ಯಾರಿನೂ ಕೂಡ ನೀಟಾಗಿ ಇರುತ್ತೆ, ಮತ್ತು ನೋಡೋಕ್ಕೂ ಒಂದು ಸ್ವಲ್ಪ ನೀಟಾಗಿ ಕಾಣಿಸುತ್ತೆ. ಹಾಗೆ ನನಗಂತೂ ಆ ಥರ ಮನೆ ಡೆಕೋರೇಷನ್ ಮಾಡೋದು ಅಥವಾ ಹಾಗೆ ಅದು ಇದು ಇಡೋದು ಆ ಥರ ಎಲ್ಲ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಅದಕ್ಕೇ ಇದನ್ನು ತೊಗೊಂಡೆ. ಸೊ ಅಷ್ಟೇ ಗೈಸ್, ಈ ಮೂರನ್ನ ಆರ್ಡರ್ ಮಾಡ್ಕೊಂಡಿದ್ದು. ಅಂತಂದರೆ ಇವಾಗ ಸದ್ಯಕ್ಕೆ ನನಗೆ ಏನು ಕೂಡ ಅಷ್ಟೊಂದೇ ನೆಸೆಸಿಟಿ ಇಲ್ಲ. ಸೊ ಎಲ್ಲೂ ಹೋಗದೆ ಇರೋದ್ರಿಂದ ಸೊ ಏನು ಬರ್ತಿದೆ ಅದನ್ನು ಮಾತ್ರ ತೊಗೊಂಡಿದ್ದೀನಿ. ಆ್ಯಂಡ್ ಇನ್ನೂ ತುಂಬ ಶಾಪಿಂಗ್ ಮಾಡಬೇಕು ಮುಂದೆ, ಅದನ್ನು ಯಾಕೆ ಏನು ಅಂತ ಹೇಳ್ತೀನಿ. ಸೊ ಓಕೆನಾ, ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟೊಂದು ಮಾತ್ರ ತೊಗೊಂಡಿದ್ದೀನಿ. ಆ್ಯಂಡ್ ಇದನ್ನು ಆಫರ್ ಕೂಡ ಬಿಟ್ಟಿದ್ದಾರೆ ಇವಾಗ ಮೀಶೋದಲ್ಲಿ. ಯುಗಾದಿ ಹಬ್ಬದವರೆಗೆ ಆಫರ್ ಕೂಡ ಇದೆ, 80%, 60%, ಕೆಲವೊಂದು ಪ್ರಾಡಕ್ಟ್ ಮೇಲೆ 40% ಈ ಥರ ಆಫರ್ ಕೂಡ ಇದೆ. ಸೊ ನೀವು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ತೊಗೊಳ್ಳಿ. ಆ್ಯಂಡ್ ಮೀಶೋದಲ್ಲಿ ಏನು ಅಷ್ಟೊಂದು ವರ್ಸ್ಟಾಗಂತೂ ನನಗೆ ಯಾವುದೂ ಅಷ್ಟೊಂದು ಬಂದಿಲ್ಲ, ಒಂದು 2-3 ಬಂದಿರ್ಬೋದೇನೋ ಅಷ್ಟು ಬಿಟ್ಟರೆ ಎಲ್ಲ ಇವಾಗ ಬಂದಿರೋದಂತೂ ತುಂಬಾ ಚೆನ್ನಾಗಿ ಬಂದಿದೆ. ಹಾಗಾಗಿ ಆರ್ಡರ್ ಮಾಡ್ಕೊಂಡು ತೊಗೊಂಡೆ. ಸೊ ಇದನ್ನು ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡೆ, ತೋರಿಸಿ ಆಯಿತು. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಜಸ್ಟ್ ರ್ಯಾಂಡಮಾಗಿ ಒಂದು ವೀಡಿಯೋ ಮಾಡಿದ್ದೀನಿ. ಸೊ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಓಕೆನಾ? ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಯಾಕೆ ಅಂತಂದರೆ ನಾನು ಯಾವುದೇ ಒಂದು ವೀಡಿಯೋನ ಫಸ್ಟ್ ಹಾಕಿದ್ರು ಕೂಡ ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ಸೊ ಹೊಸ ವ್ಯೂವರ್ಸ್ ಯಾರು ಇರ್ತಾರೆ ಅವ್ರಿಗೆ ಗೊತ್ತಿರಲ್ಲ ಅಲ್ವ, ಇವಾಗ ನಾವು ಯಾವುದೋ ಒಂದು ವೀಡಿಯೋ ಹಾಕಿರ್ತೀನಿ, ಅದನ್ನು ಇನ್ಯಾವತ್ತೋ ಹೋಗಿ ನೋಡ್ತೀರಾ. ಹಾಗಾಗಿ ಸೊ ನೋಟಿಫಿಕೇಷನ್ನು ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತಲ್ವ, ಅವಾಗ ಓ ಏನೋ ವೀಡಿಯೋ ಅಪ್ಲೋಡ್ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೇಗ ಬೇಗ ಫಾಲೋವರ್ಸ್ನ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಮಾಡಿ, ಓಕೆನಾ? ಓಕೆ ಗೈಸ್, ಆದಷ್ಟು ಬೇಗ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye.